ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel. ನಾನು ಇವತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಸೊ ಸಮ್ಮರ್ ಬರ್ತಿರೋದ್ರಿಂದ ಸೆಕೆ ತುಂಬ ಇರುತ್ತೆ. ಈ ಸೆಕೆಗಾಲದಲ್ಲಿ ನಮಗಷ್ಟೇ ಅಲ್ಲ, ಪ್ರಾಣಿಗಳಿಗೂ ಸಹ ತುಂಬ ತೊಂದರೆ ಆಗುತ್ತೆ. ಅತಿ ಹೆಚ್ಚು ತೊಂದರೆ ಆಗೋದು ಈ ಹೆಚ್ಚು ಕೂದಲಿರೋವಂಥ ಪ್ರಾಣಿಗಳು, ಹೇಗೆ ಈ ಪೊಮೇರಿಯನು ಮತ್ತು ನನ್ನ ಹತ್ರ ಇರೋದು ಪೊಮೇರಿಯನು ಮತ್ತು golden retriever, ಇವರಿಬ್ಬರಿಗೂ ಕೂದಲು ತುಂಬ ಇರೋದ್ರಿಂದ ಸೆಕೆಗೆ ತುಂಬ ಹಿಂಸೆ ಪಡ್ತಾರೆ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಹೊಸ ಸೀಸರ್ ತೊಗೊಂಡು ಮನೆಯಲ್ಲೇ ನಾನು ಇವ್ರ ಕೂದಲನ್ನ ಕಟ್ ಮಾಡ್ತಾಯಿದ್ದೀನಿ. ನಾನೇ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ನನಗಿದು ಮಾಡಿ ಅಭ್ಯಾಸ ಇದೆ. ಸೊ ನಿಮಗೆಲ್ಲ ಅಭ್ಯಾಸ ಇಲ್ಲದೆ ಇರೋದ್ರಿಂದ ಯಾರೂ ಇದನ್ನು ನಿಮ್ಮ ಮನೆಯಲ್ಲಿ ಇರುವಂಥ ಪ್ರಾಣಿಗಳ ಮೇಲೆ ಟ್ರೈ ಮಾಡಬೇಡಿ. ಆದಷ್ಟು ಹೇಗೆ ಮನುಷ್ಯರು ಬ್ಯೂಟಿ ಪಾರ್ಲರ್ಸ್ ಇರುತ್ತೋ ಹಾಗೆ ಪ್ರಾಣಿಗಳಿಗೂ ಬ್ಯೂಟಿ ಪಾರ್ಲರ್ಸ್ ಇರುತ್ತೆ. ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು. ಸೊ ಅವ್ರ ಹತ್ರ ವಿಸಿಟ್ ಮಾಡಿ ನೀವು ಕಟ್ ಮಾಡಿಸ್ಕೋಬೋದು.
ಬಾಯ್ಲಿ ಬಾ. ನೋಡಿ ಇಷ್ಟು ಕೂದಲು ನಿಂದು ಕಟ್ಟಾಗಿದೆ, ಇನ್ನೂ ಚೂರು ಕಟ್ ಮಾಡ್ಬೇಕು.
ನಾನು ಯಾವಾಗಲೂ ಪ್ರಾಣಿಗೆ ನಾವು ಹೇರ್ ಕಟ್ ಮಾಡಬೇಕಾದ್ರೆ 1 ಇಂಚ್ ಬಿಟ್ಟು ಕಟ್ ಮಾಡಬೇಕು.
ಬಾ ಬಾ ಮುನ್ನ, ನೋಡಿ ಹೆಂಗಿದ್ಯಾ ಗೊತ್ತಾ, ಕೋತ್ ಕೊಟ್ಟಿದ್ದಾರಾ?
ಯಾಕಂದರೆ ಅದು ಒಂದು ಲೇಯರ್ ಕೋಟ್ ಫಾರ್ಮ್ ಆಗಿರುತ್ತೆ, ಅದು ಅವ್ರ ಸ್ಕಿನ್ಗೆ ಪ್ರೊಟೆಕ್ಷನ್ ಆಗಿರೋದ್ರಿಂದ ಅದನ್ನು ನಾವು ಮಿಸ್ಗೈಡ್ ಮಾಡಬಾರ್ದು.
ಬಾ. ಅಯ್ಯೋ ಚೀ ಬೇರೆ ಬರುತ್ತಲ್ಲಪ್ಪ. ಬಾ ಬಂಗಾರಿ, ಓಡಿ ಓಡಿ ಬಾ.
ಸೊ ಆ ಥರ ಅವ್ರಿಗೆ ಕ್ಲೀನಾಗಿ ಕಟ್ ಮಾಡಬೇಕು.
ಚೀ ಏನು ಬರ್ತಿದೆ ಮುನ್ನಿಗೆ?
ಸೊ ಇಲ್ಲಿ ನಾನು ಮುನ್ನಿ ಮತ್ತು ಚೆರಿಗೆ ನಾನೇ ಆಲ್ಮೋಸ್ಟ್ ಪ್ರತಿ ವರ್ಷಕ್ಕೊಂದ್ಸರಿ ನಾನೇ ಹೇರ್ ಕಟ್ ಮಾಡೋದು.
ಅಯ್ಯೋ ನೋಡಿ ಇಲ್ಲಿ ಬೆಕ್ಕು ನೋಡಿ, ನೋಡಿ ಇಲ್ಲಿ ಏನು ಮಾಡ್ತೈತೆ. ಬೇಡ, ಅದ್ರ ಹತ್ರ ಕಟೋರಿಗೆ ಹೋಗ್ಬೇಡ ಬಾ. ನೀನ್ ಬಾ ಬಂಗಾರಿ,
ಹೇರ್ ಕಟ್ಟಿಂಗ್ ನಾನಿಲ್ಲಿ ಸ್ಟೇನ್ಲೆಸ್ ಸ್ಟೀಲ್ದು ನ್ಯೂ ಸೀಸರು ಕತ್ರಿನ ಯೂಸ್ ಮಾಡಿರೋದು.
ನೀನ್ ಬಾ.
ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ಅವರಿಬ್ಬರು ಹೇಗೆ ಮಾಡಿಸ್ಕೋತಾ ಇದ್ದಾರೆ. ಮತ್ತು ತುಂಬ ಅಳ್ಳಾಡ್ತಾರೆ.
ಸೈಲೆಂಟ್ ಆಗಿದ್ದು ಮಾಡಿಸ್ಕೊಬಿಡು, ಏನಾಗಲ್ಲ.
ಮಕ್ಕಳನ್ನೇ ಕಟ್ ಮಾಡಿ ಹೇರ್ ಕಟ್ಟಿಂಗಲ್ಲಿ ಕೂರ್ಸೋದು ಕಷ್ಟ, ಇನ್ನು ಇವ್ರ ಪ್ರಾಣಿಗಳು ಇವ್ರನ್ನ ಅಂತೂ ಕೂರ್ಸೋದು ಇನ್ನೂ ಕಷ್ಟ.
ಸ್ವಲ್ಪ ಸೈಲೆಂಟ್ ಆಗಿದ್ದು ಮಾಡಿಸ್ಕೋಬೇಕು. ಬಾಯ್ಲೆ
ನೋಡ್ಬೋದು ಹೇಗೆ ಅವಳು ಆ ಕಡೆ ಈ ಕಡೆ ಇದು ಮಾಡ್ತಾವಳೆ. ತುಂಬ ಪೇಷನ್ಸಿಂದ ಮಾಡಬೇಕು. ಸೊ ತುಂಬ ಹುಷಾರಾಗಿ ಮಾಡಬೇಕು ಮತ್ತು ತುಂಬ ಗಮನ ಇಟ್ಟು ಮಾಡಬೇಕು ಇದನ್ನು. ಫ್ರೆಂಡ್ಸ್, ಬೇಸಿಗೆಗಾಲ ಬರ್ತಿದೆ. ಸೊ ದಯವಿಟ್ಟು ನಿಮ್ಮ ಮನೆ ಬಾಗಿಲಲ್ಲಿ ಇಲ್ಲ ರೋಡ್ ಸೈಡಲ್ಲಿ ಎಲ್ಲಾದರೂ ಸರಿ ಒಂದು ಬಕೆಟಲ್ಲಾದರೂ ಪಾಟಲ್ಲಾದರೂ ಪ್ರಾಣಿಗಳಿಗೆ ನೀರಿಡಿ.
ಎಲ್ಲ ಐತೆ ನಿನ್ ಕೂದಲು, ಬಾಯ್ ಮುನ್ನ.
ಹಸುಗಳಿರುತ್ತೆ, ಕರುಗಳಿರ್ತವೆ. ಸೊ ಅವರು ಹೊರಗಡೆ ಬಿಸಿಲು ಓಡಾಡ್ತಿರ್ಬೇಕಾದ್ರೆ ಅವ್ರಿಗೆ ನೀರಿನ ಅವಶ್ಯಕತೆಗಳು ಇರುತ್ತೆ. ಸೊ ದಯವಿಟ್ಟು ಪ್ರಾಣಿಗಳಿಗೆ ನಿಮ್ಮ ಕೈಲಾದಷ್ಟು ನೀರಿನ ಅವೈಲಬಿಲಿಟಿ ಕೊಡಿ ಅವ್ರಿಗೆ. ನಿಮ್ಮ ಮನೆ ತಾರಸಿ ಮೇಲೂ ಸಹ ಒಂದು ಸಣ್ಣ ಮಣ್ಣಿಂದು ಪಾಟಲ್ಲಿ ನೀರಿಟ್ಟರೆ ಅಲ್ಲಿ ಪಕ್ಷಿಗಳು ಬಂದು ಕುಡಿಬೋದು. ಸೊ ಆ ರೀತಿ ಇರುತ್ತೆ. ಮನೇಲಿರೋ ಪ್ರಾಣಿಗಳಿಗೂ ಅಷ್ಟೇ, ಎನಿ ಟೈಮು ಅವ್ರ ಬೌಲಲ್ಲಿ ನೀರಿಟ್ಟಿರಿ.
ಸುಮ್ಮನೆ.
ಆ ನೀರಿಡಿ, ನಾರ್ಮಲ್ ರೂಮ್ ಟೆಂಪ್ರೇಚರ್ ನೀರನ್ನೇ ಕೊಡಿ. ಐಸ್ ವಾಟ್ರು, ಕೋಲ್ಡ್ ವಾಟ್ರ್ ಅಂತೆಲ್ಲ ಕೊಡಬೇಡಿ. ಸೊ ಅದು ಅವ್ರ ಬಾಡಿಗೆ ಅಷ್ಟು ಒಳ್ಳೆಯದಲ್ಲ ಐಸ್ ವಾಟ್ರು. ಸೊ ರೂಮ್ ಟೆಂಪ್ರೇಚರ್ ವಾಟರೇ ಕೊಡಿ. ಆದರೆ ಐಸ್ನ ಕೊಡೋದು ಹೇಗಪ್ಪ ಅಂದರೆ, ಐಸ್ನ ಒಂದೊಂದು ಕ್ಯೂಬ್ನ ದಿನಕ್ಕೊಂದ್ಸರಿ ಅವಕ್ಕೆ ತಿನ್ನೋಕ್ಕೆ ಅಂತ ಕೊಡ್ಬೋದು ಅಷ್ಟೇ. ಅದು ಬಿಟ್ಟು ಜಾಸ್ತಿ ಐಸು ಸಹ ಅವ್ರಿಗೆ ಕೊಡಬಾರ್ದು. ಮತ್ತು ಅದ್ರ ಬೌಲಲ್ಲಿ ಮಾತ್ರ ಎನಿ ಟೈಮ್ ನೀರು ಇಟ್ಟಿರಬೇಕು. ಇದು ಚೆರಿಗೆ ಈಗ ಕಟ್ ಮಾಡ್ತಾ ಇರೋದು ಹೇರ್ನ. ಇವಳು ಒಂದು ಸ್ವಲ್ಪ ಸೈಲೆಂಟಾಗಿ ಮಾಡಿಸ್ಕೋತಾಳೆ. ಆದರೆ ಇವಳ್ದೇನೆಂದರೆ, ಇವಳು ನಾನು ಮಲ್ಕೋತೀನಿ, ನೀನು ಇಷ್ಟ ಬಂದಂಗೆ ನೀನು ಮಾಡ್ಕೊ ಅನ್ನೋ ರೀತಿ ಇವಳು. ಇವಳನ್ನ ಎದ್ದೇಳಿಸಿ ಎದ್ದೇಳಿಸಿ ಕೂರಿಸಿ ಕೂರಿಸಿ ನನಗೆ ಮಾಡಬೇಕಾಗತ್ತೆ. ಅವಳು ಬಾಲ ನೋಡಿ, ಬಾಲದಲ್ಲಿ ಎಷ್ಟು ಕೂದಲಿದೆ ಅಂದರೆ ಏನೋ ದೊಡ್ಡ ಜಡೆ ಇರೋ ಹೆಂಗಸ್ರು ಇರೋ ರೀತಿ ಅವಳ ಬಾಲದಲ್ಲಿ ಕೂದಲಿರೋದು ಅವಳಿಗೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಡಿ. ಮತ್ತು ನಿಮ್ಮ ಕೈಲಾದಷ್ಟು ಯಾವ್ದಾದ್ರು ಗೋಶಾಲ ಅಲ್ಲಿ ಇಲ್ಲಿ ಹೋಗಿ ಸಣ್ಣ ಪುಟ್ಟ ಸಹಾಯಗಳು ಮಾಡ್ತಾಯಿರಿ. ಮರಿದೇನೆ ನಿಮ್ಮ ಮನೆ ಬಾಗಿಲಲ್ಲಿ ನೀರಿಡೋದನ್ನು ಹಸುಗಳಿಗೆ ಮರಿಬೇಡಿ. ಸೊ ಜೈ ಗೋಮಾತಾ ಅಂತ ನಂದಿದು ಸಣ್ಣ ವೀಡಿಯೋ. ನಿಮಗೆ ಹೇಗಿಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸರಿ, ಏನಿದೆ ಹೇರ್ ಕಟ್ ನಿಂದು?
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನನ್ನ ಬಾಕಿ ವೀಡಿಯೋಸ್ಗಳು ಸಹ ನೋಡಿ.
ನಿನ್ನ ಬಾಯ್.
ಕ್ರಾಫ್ಟಿಂಗ್ ಇದೆ, ನಾನು ಸೋಮನಾಥೇಶ್ವರ ಜ್ಯೋತಿರ್ಲಿಂಗ ಮಾಡಿದ್ದೀನಿ. ಸೊ ಆ ವಿಡಿಯೋನ ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ. ಇಲ್ಲಿ ನಮ್ಮ ಬೆಕ್ಕುಗಳು ಆರಾಮಾಗಿ ಹಾಲು ಗೀಲು ಕುಡ್ಕೊಂಡು ಅವರು ಆಟ ಆಡ್ಕೊಂಡಿರ್ತಾರೆ.
ಯಾರಮ್ಮ ಹೇರ್ ಕಟ್ ಮಾಡಿರೋದು? ನೀವು ಲುಕ್ ಸಮರ್ ಲುಕ್ ಮುನ್ನಿತು ಚಮರ್ ಲುಕ್ ಚಮರ್ ಲುಕ್ ಮುನ್ನ.
ಇದು ನನ್ನ ಮುನ್ನಿ. ಸೊ ಅವಳಿಗೆ ಹೇರೆಲ್ಲ ಕಟ್ ಮಾಡಿರೋದ್ರಿಂದ ಅವಳಿಗೊಂಥರ ಫ್ರೀ ಫೀಲಿಂಗ್ ಆಗಿಬಿಟ್ಟು ತುಂಬ ಖುಷಿಯಾಗಿದ್ದಾಳೆ ಅವಳು, ಕುಣಿತಾ ಇದ್ದಾಳೆ.
ಯಾರು ಬಂಗಾರಿ ನೀನು ಹೇರೆಲ್ಲ ಕಟ್ ಮಾಡಿರೋದು? ಅಲ್ಲೆಲ್ಲ ಕೂತಿರ.
ಯಾಕಂದರೆ ಇವಳಿಗೂ ಕೂದಲು ತುಂಬ ಜಾಸ್ತಿ ಇವಳಿಗೆ, ಮುನ್ನಿಗೆ.
ಬಾಲ ನೋಡಿ ಹೆಂಗಿದೆ.
ಸೊ ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಅವಳು ಬೆಕ್ಕಗೆಲ್ಲ ಹಿಂಸೆ ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ.
ಯಾರಮ್ಮ ನೀ ಕೂದಲು ಯಾರಮ್ಮ ಕಟ್ ಮಾಡಿರೋದು?
ಇದು ಚೆರಿ ಹೇರ್ ಕಟ್ ಮಾಡಿದ್ಮೇಲೆ ಚೆರಿ ಸ್ವಲ್ಪ ಅವಳಿಗೆ ಕಾಲಲ್ಲಿ ಒಂಚೂರು ಕತ್ರಿ ಅವಳು ಮಲಗಿದ್ದು ಅಳ್ಳಾಡ್ತಿರೋದ್ರಿಂದ ಒಂಚೂರು ಏಟಾಗೋಯ್ತು, ಜಾಸ್ತಿ ಆಗಿಲ್ಲ.
ಎಲ್ಲಿ ನೆನ್ನೆ ಗಾಯ ಆಯ್ತಲ್ಲ ತೋರ್ಸು. ಓಹೋ, ಕಾಲಲ್ಲಿ ಗಾಯ ಹೋಗಿದೆ, ಔಷಧಿ ಆಗಿದೆ, ಸರಿ ಹೋಗ್ಬಿಡುತ್ತೆ ಬಿಡು. ಅದೇ ನೀನು ಗಾಯ ಗೀಯ ಆದ್ರೆ ಏನು ಎಫೆಕ್ಟ್ ಆಗಲ್ಲ.
ಅದು ಔಷಧಿ ಹಾಕಿರೋದ್ರಿಂದ ಆ ರೀತಿ ಕಾಣಿಸ್ತಾ ಇದೆ.
ಹ್ಞೂ, ಮತ್ತೆ ಏನು ಸಮಾಚಾರ ನಿಂದು?
ಸ್ಪ್ರೇ ಮಾಡಿದ್ದೀನಿ. ಸೊ ವಿತಿನ್ ಒಂದು 5 ಅವರ್ಸಲ್ಲಿ ಅದು ಸರಿ ಹೋಗುತ್ತೆ.
ಅಯ್ಯೋ, ಗಾಯ ನೋಡಿ ಹೆಂಗಾಗಿದೆ. ಯಾರು ನೀನು ಹೇರ್ ಕಟ್ ಮಾಡಿದ್ದು?
ಆದರೆ ಅವಳಿಗೆ ಅದು ಗಾಯ ಆಗಿರೋದೇ ಗೊತ್ತಿಲ್ಲ ಅವಳಿಗೆ.
ಓಹೋ, ನಾನಲ್ಲ, ನಾನಲ್ಲಪ್ಪ ನೀನು ಹೇರ್ ಕಟ್.
ಅವಳು ಮಸ್ತಿನಲ್ಲಿ ಖುಷಿಯಾಗಿದ್ದಾಳೆ.
ಅಯ್ಯೋ ಅಯ್ಯೋ, ಮೂತಿ ತಿರುಗಿಸ್ಕೊಂಡು ಬೇರೆ ಕೂತ್ಕೋತೀಯ. ಹ್ಞೂ, ಆಮೇಲೆ
ಇದು ಸ್ನಾನ ಮಾಡಿಸಿದ್ಮೇಲೆ ಅವಳು ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಬಿಸಿಲು ಕಟ್ಟಿದ್ದೀನಿ. ಸೊ ಇಲ್ಲಿ ನಮ್ಮೆರಡು ಬೆಕ್ಕುಗಳು ಇದು ಗೊಂಬೆ ಸ್ಟ್ಯಾಂಡ್ ಮೇಲೆ ಕೂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ.
ನೀನು ಕೂತಿದ್ಯಲ್ಲ
ಇದು ನನ್ನ ಪಿಳ್ಳಂಗೋವಿ, ಇದ್ರ ಹೆಸರೇ ಪಿಳ್ಳಂಗೋವಿ ಅಂತ. ಸೊ ಇದು ಎಲ್ಲ ಬೆಕ್ಕುಗಳಿಗಿಂತನೂ ಒಂದು ಸ್ವಲ್ಪ ಸೋಂಬೇರಿ ಬೆಕ್ಕು. ಊಟ ಮಾಡೋದು, ನಿದ್ದೆ ಮಾಡೋದು ಅಷ್ಟೇ ಇದು ಮಾಡೋ ಕೆಲಸ ಇದು.
ಚೆರುಡಾ ತಗೋ. ಮೂತಿ ನೋಡಿ ಹೆಂಗ್ ತಿಂತೈತೆ ನನ್ನ ಮಗ.